ನಮಸ್ಕಾರ ವೀಕ್ಷಕರೇ, ಆರ್ ಎನ್ ವಾಯ್ಸ್ ಕಾರವಾರಕ್ಕೆ ತಮ್ಗೆಲ್ಲರಿಗೂ ಸ್ವಾಗತ. ಏನಂದ್ರೆ ಕಾರವಾರದಲ್ಲಿ ಒಂದು ದೊಡ್ಡ ಒಂದು ಅಪಘಾತನೇ ನಡೆದೋಗಿದೆ ವೀಕ್ಷಕರೇ. ಆ, ಜನರಿಗಂತೂ ಭಾರಿ ಕಾರವಾರ, ಇಡೀ ಕಾರವಾರ ಜನತೆಗೆ ಭಾರಿ ದುಃಖಕರ ವಿಷಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಈ ಮೊನ್ನೆ ನಿನ್ನೆಲ್ಲ ಮೊನ್ನೆ ನಡೆದಂತಹ ಒಂದು ಘಟನೆಯಲ್ಲಿ ಒಬ್ಬ ಎಸ್ ಎಲ್ ಸಿ ವಿದ್ಯಾರ್ಥಿ ಪಾಪ ಅವನು ಅವನ ಸಾವು ತುಂಬಾ ತುಂಬಾ ದುಃಖಕರ ವಿಷಯ. ಯಾಕಂದ್ರೆ ಆ ವಿದ್ಯಾರ್ಥಿ ಯೂನಿಯನ್ ಸ್ಕೂಲಲ್ಲಿ ಕಲಿತಾ ಇದ್ದ ಮಾಜಾಳಿಯಲ್ಲಿ, ಮಾಜಾಳಿ ಅಂತ ಗ್ರಾಮ ಇದೆ ಕಾರವಾರದಲ್ಲಿ. ಅಲ್ಲಿ ಅವನು ಬ್ರಿಲಿಯಂಟ್ ಸ್ಟೂಡೆಂಟ್ ಕೂಡ ಆಗಿದ್ದ, ಚೆಸ್ ಅಲ್ಲಿ ಕೂಡ ಚಾಂಪಿಯನ್ ಆಗಿದ್ದಂತೆ, ಸ್ಪೋರ್ಟ್ಸು ಮತ್ತೆ ಅಭ್ಯಾಸಲ್ಲಿ ಕೂಡ ಒಳ್ಳೆ ವಿದ್ಯಾರ್ಥಿ. ತಂದೆ ತಾಯಿಗೆ ಒಬ್ನೇ ಒಬ್ನೇ ಹುಡುಗ. ನೋಡಿ, ನಮ್ಗೆ ಇಷ್ಟು ದುಃಖ ಆಗತ್ತೆ ವೀಕ್ಷಕರೇ, ಪಾಪ ಅವರ ತಂದೆ ತಾಯಿಗೆ ಎಷ್ಟು ದುಃಖ ಆಗ್ಬಾರ್ದು. ಆ ಒಂದು ವಿಷಯ ಹೇಳಲಿಕ್ಕೆ ನನಗೆ ಬಹಳ, ಆಕ್ಚುಲಿ ನಾನು ಈ ವಿಡಿಯೋ ಮಾಡೋದು ಮೊನ್ನೆನೇ ಆಗಿತ್ತು ವೀಕ್ಷಕರೇ, ಆದ್ರೆ ನನ್ಗೆ ಆಗ್ಲಿಲ್ಲ, ಈ ವಿಷಯನ ನನಗೆ ಎತ್ತಿ ಹಿಡಿಲಿಕ್ಕೆ ಆಗ್ಲಿಲ್ಲ. ಆದ್ರೆ ಇವತ್ತು ನಾನು ರವಿವಾರ, ಅದಕ್ಕಾಗಿ ಮನೇಲಿದ್ದೆ. ಆ ವಿಷಯನ ನಾನು ಹೇಳಲಿಕ್ಕೆ ಯಾಕೆ ಬಯಸ್ತಾ ಇದ್ದೇನೆ ಅಂದ್ರೆ ವೀಕ್ಷಕರೇ, ಪಾಪ ತಂದೆ ತಾಯಿಗೆ ಒಬ್ಬನೇ ಮಗ, ಎಸ್ ಎಲ್ ಸಿ ಇದ್ದ ವಿದ್ಯಾರ್ಥಿ, ಹದಿನೈದು ಕೇವಲ ಹದಿನೈದು ವರ್ಷದ ಯುವಕ, ಚಿರಂಜೀವಿ ಅಂತ ಹೆಸರಿಟ್ಟಿದ್ರು ತಂದೆ ತಾಯಿ. ಪಾಪ ಚಿರಂಜೀವಿ ಆಗಿ ಹೋದ. ನಿಜವಾಗ್ಲೂ ಭಾರಿ ದುಃಖಕರ ವಿಷಯ ವೀಕ್ಷಕರೇ. ಯಾಕಂದ್ರೆ ತಂದೆ ನೋಡಿದ್ರೆ ಡ್ರೈವರು, ಸೀಬರ್ಡ್ ಅಲ್ಲಿ ಡ್ರೈವಿಂಗ್ ಕೆಲಸ ಮಾಡ್ತಾ ಇದ್ದಾರೆ, ತಾಯಿ ಹೌಸ್ ವೈಫು. ಆ ಮಗನಿಗೆ ಏನಾಗಿತ್ತಂದ್ರೆ ರಿಂಗ್ ಹೋಮ್ ಆದಾಗ ತಾಯಿಗೆ ಕಾಣಿಸಿದಾನೆ ಯಾರು, ನಮ್ಮ ಚಿರಂಜೀವಿ ನೋಡಿದರೆ ಪಾಪ ಬಹಳಷ್ಟು ಆಗ್ತಾ ಇದೆ ಅಂತ ಹೇಳ್ಕೊಂಡು ಡಾಕ್ಟರ್ ಬಳಿ ಹೋಗ್ತಾ ಇದ್ರು. ಅದೇ ನಮ್ಮ ಮಾಜಾಳಿಂದ ಸದಾಶಿವಗಡ ಬ್ರಿಡ್ಜ್ ಇದೆ ಅಲ್ಲ, ಆ ಬ್ರಿಡ್ಜ್ ಮುಂದಿಂದನೇ ತಮ್ಮ ಪಾಡಿಗೆ ತಾವು ಹೋಗ್ತಾ ಇದ್ರು ವೀಕ್ಷಕರೇ. ಅಲ್ಲಿ ಬಂದಂತ ಒಬ್ಬ ಯಮದೂತನಾಗಿ ಬಂದ ಒಬ್ಬ ಎಂ ಬಿ ಬಿ ಎಸ್ ವಿದ್ಯಾರ್ಥಿ ವೀಕ್ಷಕರೇ, ಬುಲೆಟ್ ತಗೊಂಡು ರಾವ್ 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 ಅಂತ ಬರ್ತಾ ಇದ್ದಾರಂತೆ. ಆ ಸೌಂಡ್ ಕೂಡ ಅಲ್ಲಿ ಬ ಇದ್ದಂತ ಒಬ್ಬ ಬೇಲ್ಪುರಿ ಬಾರೋ ಒಬ್ಬ ಮನುಷ್ಯ ಕೂಡ ಹೇಳ್ದ ನನಗೆ, ಯಾವ ರೀತಿ ಸ್ಪೀಡ್ ಇದ್ದ ಅಂದ್ರೆ ಭಾರಿ ಸ್ಪೀಡ್ ಇದ್ದ ವೀಕ್ಷಕರೇ. Three hundred fifty C C Bullet ಅದು. ಇದು ಪಾಪ hundred C C, ninety nine hundred C C scooty ಇವ್ರದ್ದು. ತಾಯಿ ಹೊಡಿತಾ ಇದ್ರು, ಮಗ ಹಿಂದ್ಗಡೆ ಕೂತ್ಕೊಂಡಿದ್ದ. ಬಂದಿದ್ದೆ ಯಮದೂತನಾಗಿ ಬಂದಿದ್ದೆ ಆ ವಿದ್ಯಾರ್ಥಿಗೆ ಹೊಡೆದೇ ಬಿಟ್ಟ ವೀಕ್ಷಕರೇ. ಆ ವಿದ್ಯಾರ್ಥಿ ಪಾಪ ಬಾಲಕ ಎತ್ತರದಿಂದ ನೆಲಕ್ಕೂರಲು ಬಿದ್ದ, ಹಿಂದ್ಗಡೆ ಹೊಡೆದ ರಭಸಕ್ಕೆ ಎಷ್ಟೋ ಅಡಿ ಮ್ಯಾಲ ಹೋಗಿ ರಪ್ ಅಂತ ಬಿದ್ದಿದ್ದಾನಂತೆ ವೀಕ್ಷಕರೇ. ತಾಯಿ ನೋಡಿದ್ರೆ ಎಷ್ಟೋ ಫೂಟ್ ಅಗಲಾಗಿ ಬಿದ್ದಿದ್ದಾರೆ. ಗಾಡಿ ಒಂದ್ ಕಡೆ, ಇವ್ರ ಚಪ್ಪಲಿ ಸ್ಲೀಪರ್ ಒಂದ್ ಕಡೆ, ಪಾಪ ತಾಯಿ ಒಂದ್ ಕಡೆ, ಮಗು ಒಂದ್ ಕಡೆ, ಅವ್ರು ಒಂದ್ ಕಡೆ. ಇದು ನೋಡಿ ವಿ- ವಿಚಿತ್ರ ವೀಕ್ಷಕರೇ. ಯಾಕಂದ್ರೆ ಈ ಹುಡುಗ ಮ್ಯಾಲಿಂದ ಪಾಪ ಹೊಡೆದಿದ್ದ ರಭಸಕ್ಕೆ ಮ್ಯಾಲಿಂದ ಬಿದ್ದಿದ್ದೆ ತಲೆಗೆ ಪೆಟ್ಟಾಗಿ ಬಹಳಷ್ಟು ರಕ್ತ ಕೂಡ ಸ್ರಾವಾಯ್ತು ವೀಕ್ಷಕರಂತೆ. ಅಲ್ಲಿ ಇದ್ದಂಥ ಪ್ರತ್ಯಕ್ಷದರ್ಶಿ ಕೂಡ ನನಗೆ ಹೇಳಿದ್ರು ವೀಕ್ಷಕರೇ, ಅಲ್ಲಿ ಅವನಿಗೆ ಪಾಪ ಆ ರಸ್ತೆ ಮೇಲೆ ಬಿದ್ದಿದ್ದೆ ಅವನು ಸ್ಪಾಟ್ ಆಗಿ ಡೆತ್ ಆದ ವೀಕ್ಷಕರೇ ಆ ವಿದ್ಯಾರ್ಥಿ. ತಾಯಿ ಅನ್ಕಾನ್ಸಿಯಸ್ ಆಯ್ತು, ತಾಯಿಗೆ KIMS ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ರು. ಇಸ್ ವಿದ್ಯಾರ್ಥಿಗಳಲ್ಲಿ ಮೊದಲನೇದೇ ಆರೋಪಿಯಾಗಿದ್ದಂಥ ಲೋಹಿತ್ ಲೋಹಿತ್ ಈತ ಡ್ರೈವ್ ಮಾಡ್ತಾ ಇದ್ದ ಬುಲೆಟ್. ಅವರ ಹಿಂದ್ಗಡೆ ಕೂತಂತ ಇನ್ನೊಬ್ಬ ವಿದ್ಯಾರ್ಥಿ ಶಿವದರ್ಶನ್, ಲೋಹಿತ್ ಅನ್ನೋನು ಬಾಗಲಕೋಟೆ ಬಾಗಲಕೋಟೆಯಲ್ಲಿ, ಮತ್ತೆ ಶಿವದರ್ಶನ್ ಶಿವದರ್ಶನನ್ನ ಕೂಡಿಸ್ಕೊಂಡು ಈತ ಗೋವಾದಿಂದ ಕಾರವಾರ ಬದಿಗೆ ಬರ್ತಾ ಇದ್ದಂತಹ ಈ ಲೋಹಿತ್, ಅದ ನಂತರ ಶಿವದರ್ಶನ್ ಅಂತ ಒಬ್ಬ ವಿದ್ಯಾರ್ಥಿನ, ಅಂದ್ರೆ ಇಬ್ರು ಕೂಡ ವಿದ್ಯಾರ್ಥಿನೇ, ಇಬ್ರು ಕೂಡ ರೈಡ್ ಮಾಡ್ಕೊಂಡ್ ಬರ್ತಾ ಇದ್ರಂತೆ. ಆದ್ರೆ ಲೋಹಿತ್ ಎನ್ನೋನು ಭಾರಿ ಸ್ಪೀಡ್ ಇದ್ದಂತೆ, ನೂರರಿಂದ ನೂರ ಇಪ್ಪತ್ತು ಸ್ಪೀಡ್ ಅಲ್ಲಿ ಆ ಬ್ರಿಡ್ಜ್ ಮೇಲಿಂದ ಬರ್ತಾ ಇದ್ದ. ಪಾಪ ಇವರನ್ನ ಏಕಾಏಕಿಯಾಗಿ ಹಿಂದ್ಗಡೆ ಬಂದ್ಕೊಂಡು ಹೊಡೆದಿದ್ದಾನೆ ವೀಕ್ಷಕರೇ. ಪಾಪ ಆ ವಿದ್ಯಾರ್ಥಿ ಸಾವನ್ನಪ್ಪದ. ವಿದ್ಯಾರ್ಥಿ ಶಿಕ್ಷಕರು ಹೇಳೋ ಪ್ರಕಾರ ಆ ವಿದ್ಯಾರ್ಥಿ ಬಹಳಷ್ಟು ಬಹಳಷ್ಟು ಬ್ರಿಲಿಯಂಟ್ ಆಗಿದ್ದ. ಪಾಪ ಮೊನ್ನೆ ನಾಳೆ ಮತ್ತೆ ಬರ್ತದೆ ಮಾರ್ಚ್ ಏಪ್ರಿಲ್ ಮಾರ್ಚ್ ಅಲ್ಲಿ ಎಕ್ಸಾಮ್ ಕೂಡ ಬರ್ತದೆ, ಆದ್ರೆ ಎಲ್ಲ ಕೂಡ ಸ್ಟಡಿ ಕೂಡ ಮಾಡಿದ್ದಂತೆ ಅವನು. ಇವನು ಚೆಸ್ ಪ್ಲೇಯರ್ ಅಂತೆ, ಭಾರಿ ಹುಷಾರಿದ್ದಂತೆ. ಆ ಶಿಕ್ಷಕರ ರೋಂದನ ನಾನು ನೋಡ್ಲಿಕ್ಕೆ ನನಗೂ ಕೂಡ ಆಗ್ಲಿಲ್ಲ ವೀಕ್ಷಕರೇ. ನಾನು ಒಂದ್ ಹೇಳ್ತೇನೆ ವೀಕ್ಷಕರೇ, ನಾನು ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾಧ್ಯಕ್ಷನಾಗಿ, ಆದ್ರೆ ಇಂಥ ರೈಡ್ ಮಾಡಿ ಯಾರನ್ನ ಸಾಯಿಸುವುದಾಗ್ಲಿ, ಕುಡುಕರಾಗ್ಲಿ, ಕುಡ್ಕೊಂಡು ಯಾರನ್ನ ಹೊಡ ಹೊಡೆದಾಟ ಇಳ್ದೋ ಇರೋದಾಗ್ಲಿ, ಡ್ರಗ್ಸ್ ಸೇವನೆ ಮಾಡೋದ್ರಾಗ್ಲಿ, ನಾನು ಅಂಥವ್ರಿಗೆ ಯಾರಿಗೂ ಕೂಡ ನಾನು ಸಪೋರ್ಟ್ ಮಾಡೋದಿಲ್ಲ ವೀಕ್ಷಕರೇ. ವಿದ್ಯಾರ್ಥಿ ಯಾರೋ ವಿದ್ಯಾರ್ಥಿ ಆಗ್ಲಿ ಅಂಥವ್ರಿಗೆ ನಾನು ಸಪೋರ್ಟ್ ಮಾಡೋದಿಲ್ಲ. ಇವರು M B B S student ವಿದ್ಯಾರ್ಥಿಗಳವರು ನಾಳೆ ಡಾಕ್ಟರ್ ಆಗ್ಬೇಕು, ಯಾರ್ದೋ ಒಂದು ಜೀವವನ್ನ ರಕ್ಷಣೆ ಮಾಡೋರು ಇವರು. ಇವತ್ತು ಜೀವನ ಬಲಿಯನ್ನ ತೆಗೆದಿದ್ದಾರೆ ಇವರು. ನಾನು ಅಲ್ಲಿ ಕಾಲೇಜಿನ ಡೀನ್ ಅವರು ಅಂದ್ರೆ ಡಾಕ್ಟರ್ ಪೂರ್ಣಿಮಾ ಅವರು ನಿರ್ದೇಶಕರಾಗಿದ್ದಾರೆ. ನಾನು ಅವರಿಗೆ ಒಂದೇ ಒಂದು ಪ್ರಶ್ನೆಯನ್ನ ಕೇಳಿ ಇಷ್ಟಪಡ್ತಾ ಇದ್ದೇನೆ. ಏನಂದ್ರೆ, ಮೊನ್ನೆ ಒಂದು ನಡೆದಂತಹ ಘಟನೆಯಲ್ಲಿ ಕಾನ್ಕೋಣದಲ್ಲಿ ಇದೇ ಕಾಲೇಜಿನ ಒಬ್ಬ ಎಂ ಬಿ ಬಿ ಎಸ್ ವಿದ್ಯಾರ್ಥಿ ಮಧ್ಯದಲ್ಲಿ ಒಂದು ಎಮ್ಮೆ ಬಂದ್ಕೊಂಡು ಎಮ್ಮೆ ಹೊಡೆದಿದ್ದಾನೆ. ಅಲ್ಲಿ ಅವನು ಕೂಡ M B B S student ಅಲ್ಲಿ ಸ್ಪೋರ್ಟ್ ಅಲ್ಲಿ ಹೋಗಿದ್ದಾನೆ. ಜನ ಕಿಮ್ಸ್ ಕಾಲೇಜಿನ ವಿದ್ಯಾರ್ಥಿನೇ ಕಾರವಾರದು. ಇನ್ನೊಂದು ಘಟನೆ ಆಗಿದೆ ಅಲ್ಲಿ, ಇನ್ನೊಬ್ಬ ವಿದ್ಯಾರ್ಥಿ ಅಲ್ಲಿ ಸ್ಕಿಟ್ ಆಗಿ ಬಿದ್ದಿದ್ದಾನಂತೆ, ಅವ್ರಿಗೂ ಕೂಡ ಮಂಗಳೂರು ಮಣಿಪಾಲದಲ್ಲಿ ಏನೋ ಅಡ್ಮಿಟ್ ಮಾಡಿದಾರಂತೆ. ಇದು ಮೂರನೇ ಕೇಸು. ಇದು ಕೂಡ ಕಾಣ್ಕೊಂಡಿಂದಾನೆ ಬರ್ತಾ ಇದ್ರು ಈ ವಿದ್ಯಾರ್ಥಿ, ಅಂದ್ರೆ ಲೋಹಿತ್ ಮತ್ತೆ ಶಿವದರ್ಶನ್, ಇವರು ಕೂಡ ಕಾಣ್ಕೊಂಡಿಂದಾನೆ ಬರ್ತಾ ಇದ್ರು. ರಭಸಕ್ಕೆ ಈ ರಭಸಕ್ಕೆ ಅವರ ರಭಸಕ್ಕೆ ಇವರನ್ನ ಹೊಡೆದಿದ್ದಾರೆ. ನಾನು ಡೀನ್ ಅವರನ್ನ ಇಷ್ಟೇ ಕೇಳ್ತಾ ಇದ್ದೇನೆ, ನೀವು ಈ ವಿದ್ಯಾರ್ಥಿಗಳಿಗೆ ಯಾಕೆ ಹೊರಗಡೆ ಬಿಡ್ತೀರಾ? ಇವರು ಎಂ ಬಿ ಬಿ ಎಸ್ ಕಲೀಲಿಕ್ಕೆ ಬಂದಿದಾರಾ ಅಥವಾ ಮೋಜ್ ಮಸ್ತಿಗೆ ಬಂದಿದಾರ ಇಲ್ಲಿ? ಎಂ ಬಿ ಬಿ ಎಸ್ ಅಂದ್ರೆ ಒಂದು ನೀಟ್ ಎಕ್ಸಾಮ್ ಅಲ್ಲಿ ಕೂತ್ಕೊಂಡು ಭಾರತ ದೇಶದಲ್ಲೇ ರ್ಯಾಂಕಿಂಗ್ ಪಡೆದ್ರೆ ಅವ್ರಿಗೆ ಮೆರಿಟ್ ಅಲ್ಲಿ ಇಲ್ಲಿ ಒಂದು ಶಿಕ್ಷಣನ ಪಡೀಲಿಕ್ಕೆ ಅವ್ರಿಗೆ ಸೌಲಭ್ಯ ಸಿಗುತ್ತೆ. ಅಂಥದ್ರಲ್ಲಿ ಇವರು ಈ ರೀತಿ ರಸ್ತೆಯಲ್ಲಿ ರೈಡ್ ಮಾಡ್ಕೊಂಡು ಈ ರೀತಿ ಸತ್ತರೆ ನಾಳೆ ಜವಾಬ್ದಾರಿ ಯಾಕೆ? ಪಾಪ ಅವ್ರ ತಂದೆ ತಾಯಿ ಏನು ಗೊತ್ತಿರುವುದಿಲ್ಲ. ತಂದೆ ತಾಯಿ ಇಲ್ಲಿ ಎಜುಕೇಶನ್ ಹಾಕಿರ್ತಾರೆ, ನನ್ನ ಮಕ್ಕಳು ಇಲ್ಲಿ ಎಂ ಬಿ ಬಿ ಎಸ್ ಕಲ್ತ್ಕೊಂಡು ಡಾಕ್ಟರ್ ಆಗ್ತಾನೆ, ನಮ್ಮ ಊರಿಗೆ ಬರ್ತಾರೆ, ಯಾರಿಗೋ ಜನರಿಗೆ ಒಂದು ಒಳ್ಳೆ ಸೌಲಭ್ಯ ನೀಡ್ತಾರೆ ಅಂತ ಹೇಳ್ಕೊಂಡು ಅವ್ರದ್ದೊಂದು ಆಸೆ ಇರುತ್ತೆ. ಆದ್ರೆ ಈ ವಿದ್ಯಾರ್ಥಿಗಳಿಗೆ ಬೈಕ್, ಈ ಬೈಕ್ ಓಡಿಸ್ತಾರಲ್ಲ, ಇದರ ಪರ್ಮಿಷನ್ ಅನ್ನ ಇವರು ಡೀನ್ ಅನ್ನ ತಗೋಬೇಕಾಗತ್ತೆ. ಅಂದ್ರೆ ನಿಮ್ಮಲ್ಲಿ ಏನೇನು ವೆಹಿಕಲ್ ಇದೆ ಅಂದ್ರೆ ಕಂಪೌಂಡ್ ಒಳಗಡೆ ಇದ್ರೆ, ಯಾವುದೇ ಒಬ್ಬ ಸ್ಟೂಡೆಂಟ್ ವೆಹಿಕಲ್ ಬಂದ್ರೆ ಅವರು R C card, insurance, pollution ಎಲ್ಲ ಕೊಡ್ಬೇಕಾಗತ್ತೆ ಡೀನ್ ಅವರಿಗೆ.
ಒಂದು ನೆಕ್ಸ್ಟ್ ಅಲ್ಲಿ ಹಾಸ್ಟೆಲ್ ಅಲ್ಲಿ ಇದ್ರೆ ಆ ವಿದ್ಯಾರ್ಥಿಗಳು ಲೆಡ್ಜರ್ ಬುಕ್ ಅಲ್ಲಿ ಬರ್ತ್ ಹೋಗ್ಬೇಕಾಗತ್ತೆ. ಏನಂದ್ರೆ ನಾನು ಈ ಈ ಟೈಮಿಗೆ ಇಲ್ಲಿ ಹೋಗ್ತಾ ಇದ್ದೇನೆ, ನಮ್ಮ ತಂದೆ ತಾಯಿ ಬಂದಿದ್ದಾರೆ, ನಮ್ಮ ಅಣ್ಣ ತಂಗಿ ಬಂದಿದ್ದಾರೆ, ಅವ್ರು ನೋಡ್ಲಿಕ್ಕೆ ನಾನು ಹೋಗ್ತಾ ಇದ್ದೇನೆ ಅಂತ ಹೇಳ್ಕೊಂಡು ಬರಿಬೇಕಾಗತ್ತೆ ಆ ಲೆಡ್ಜರ್ ಅಲ್ಲಿ. ಮತ್ತೆ ನಾನು ಈ ವೆಹಿಕಲ್ ಅನ್ನು ತಗೊಂಡು ಹೋಗ್ತಾ ಇದ್ದೇನೆ, ಅವ್ರಿಗೆ ಮುಟ್ಸ್ಲಿಕ್ಕೆ ಬ- ಹೋಗ್ತಾ ಇದ್ದೇನೆ ಅಂತ ಹೇಳ್ಕೊಂಡು ಅವ್ರು ಬರಿಬೇಕಾಗತ್ತೆ. ಒಂದ್ ವೇಳೆ ಅವರು ಬರ್ದೇನೆ ಹೋಗಿದ್ದಾರಂದ್ರೆ ಇದು ದೊಡ್ಡ ಅಪರಾಧವಾಗತ್ತೆ. ಆ ವಿದ್ಯಾರ್ಥಿ ಪಾಲಿಗೆ ಆ- ಇವರೇ ಅಪರಾಧಿಗಳಾಗಿ ಒಂದು ಮರ್ಡರ್ ಕೇಸಿಗೂ ಕೂಡ ಈ ವಿದ್ಯಾರ್ಥಿಗಳನ್ನ ಫಿಟ್ ಮಾಡಬಹುದು. ಯಾಕಂದ್ರೆ ಒಂದು ಹಾಸ್ಟೆಲ್ ಅಲ್ಲಿ ಇದ್ದಾಗ ನಾನು ಸ- ಸರಿಯಾಗಿ ಇರ್ಬೇಕಾಗತ್ತೆ. ಆ ಹಾಸ್ಟೆಲ್ ಅಲ್ಲಿ ಆ ಲೆಡ್ಜರ್ ಬುಕ್ ಅಲ್ಲಿ ಟೈಮಿಂಗು ಎಲ್ಲ ಡೇ ಬಂದಿದ್ದು ಬ- ಅಂದ್ರೆ ಹೋಗಿದ್ದು ಔಟ್ ಮತ್ತೆ ಇನ್ ಟೈಮಿಂಗ್ ಬರಿಬೇಕಾಗತ್ತೆ. ಅಲ್ಲಿ ಇವ್ರು ಟೈಮಿಂಗ್ ಬರ್ದಿದಾರೋ ಇಲ್ಲೋ ಅಂತ ನೋಡ್ಬೇಕು ಡೀನ್ ಅವರು ಒಂದು. ಸೆಕೆಂಡ್ ಅಂದ್ರೆ ಸಪೋಸ್ ಇವರು ಬರೀಲಿಲ್ಲ ಅಂದ್ರೆ ಅವರನ್ನ ಈ ಕಾಲೇಜಿಂದ ಡಿಸ್ಮಿಸ್ ಮಾಡಿ ಹಾಕಿ. ಯಾಕಂದ್ರೆ ಇವತ್ತು ಈ ವಿದ್ಯಾರ್ಥಿಯನ್ನ ಇವರು ಒಂದು ವಿದ್ಯಾರ್ಥಿನ ಈ ರೀತಿ ಡಿಸ್ಮಿಸ್ ಮಾಡಿದ್ರೆ ನಾಳೆ ಬಾಕಿ ವಿದ್ಯಾರ್ಥಿಗಳು ಹೊರಗೆ ಹೋಗ್ಲಿಕ್ಕೂ ಇದ್ ಮಾಡ್ತಾರೆ. ಈಗ ನಾನು M B B S student ವಿದ್ಯಾರ್ಥಿಗಳನ್ನ ನೋಡ್ತಾ ಇರ್ತೇನೆ. ನಾನು ನೋಡಿದ್ದಲ್ಲ, ಸಿಕ್ಕಾಪಟ್ಟೆ ಜನನು ನೋಡಿದ್ದಾರೆ ಕಾರವಾರದಲ್ಲಿ. ಇವ್ರಿಗೆ ಬೀಚ್ ಅಲ್ಲಿ ಎಂಟೂವರೆ ಒಂಬತ್ತು ಗಂಟೆ ಹತ್ತು ಗಂಟೆ ಏನ್ ಕೆಲಸ ರೀ ಇವರಿಗೆ? ಆ ಬೀಚ್ ತಿರುಗುದು ಯಾರ್ ಪರ್ಮಿಷನ್ ತಗೊಂಡು ತಿರುಗ್ತಾರೆ ಇವ್ರು ರಾತ್ರಿಯನ್ನ? ನಾಳೆ ಏನಾರು ಹೆಚ್ಚು ಕಡಿಮೆ ಆದ್ರೆ ಹುಡುಗನು ಹುಡುಗ ಹೋಗ್ತಾರೆ, ಹುಡುಗಿನೂ ಹೋಗ್ತಾನೆ. ಎಲ್ಲಾ ವಿದ್ಯಾರ್ಥಿಗಳಂತ ಹೇಳ್ತಾ ಇಲ್ಲ, ಎಲ್ಲಾ ಕಿಮ್ಸ್ ಆಸ್ಪತ್ರೆಯ ವಿದ್ಯಾರ್ಥಿಗಳಂತ ನಾನು ಹೇಳ್ತಾ ಇಲ್ಲ. ಕೆಲವೊಂದು ವಿದ್ಯಾರ್ಥಿಗಳು ಬೀಚು ಮತ್ತೆ ಕಾಣ್ಕೊಂಡು ಬ್ರಿಡ್ಜ್ ಅಲ್ಲಿ ಕೂಡ ಇರ್ತಾರೆ. ಆ ಸಂಡೇ ದಿವಸ, ರವಿವಾರ ದಿವಸ ಕಾಣ್ಕೊಂಡು ಬ್ರಿಡ್ಜ್ ಅಲ್ಲಿ ಕೂಡ ಅಲ್ಲಿ ಮೋಜು ಮಸ್ತಿಯಲ್ಲಿ ಇರ್ತಾರೆ. ಇವ್ರಿಗೆ ಯಾರು ಹೇಳೋರು ಹೇಳೋ ಕೇಳೋರಿಲ್ವಾ? ನೀವು ಕಾಣ್ಕೊಂಡು ಹೋಗ್ತಾ ಇದ್ರೆ ಗೋವಾ ಬೌಂಡ್ರಿ ಅಂದ್ರೆ ಕರ್ನಾಟಕ ಸ್ಟೇಟ್ ಅನ್ನ ನೀವು ಹೊರಗಡೆ ಹೋಗಬೇಕಾದ್ರೆ ಯಾರ್ ಪರ್ಮಿಷನ್ ತಗೊಳ್ತಾ ಇದ್ರಿ ನೀವು? ಈ ಇಬ್ರು ವಿದ್ಯಾರ್ಥಿಗಳನ್ನ ಡಿಸ್ಮಿಸ್ ಮಾಡಿ ಫಸ್ಟ್. ಈ ವಿದ್ಯಾರ್ಥಿಗಳಿಗೆ ಇಲ್ಲಿ ಅವಕಾಶ ನೀಡಲೇಬಾರ್ದು. ಅವ್ರ ಸರ್ಟಿಫಿಕೇಟ್ ಅನ್ನ ತಂದು ಅವ್ರ ತಂದೆ ತಾಯಿನ ಪಾಲಕನ ಕೊಡಿಸು ಕಳ್ಸಾಕಿ ಅವರಿಗೆ. ಇಂಥ ವಿದ್ಯಾರ್ಥಿಗಳು ನಮ್ ಬೇಡ. ಪಾಪ ಒಂದು ಜೀವ ಹೋಯ್ತು, ನಾಳೆ ಇನ್ನೊಬ್ಬ ಜೀವ ತೆಗಿತಾರೆ ಇವರು. ಇವ್ರು ಜೀವ ರಕ್ಷಣೆ ಮಾಡುವಂತಹ ವಿದ್ಯಾರ್ಥಿ ಎಂ ಬಿ ಎಸ್ ಕಲೀಲಿಕ್ಕೆ ಬರ್ತಾರ, ಅವ್ರು ಇವ್ರು ಜೀವ ತೆಗಿಲಿಕ್ಕೆ ಬಂದಿದ್ದಾರೆ ಅಂತ ಈ ನೇರವಾಗಿ ನಾನು ಇವರ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೇನೆ. ಯಾಕಂದ್ರೆ ಇಡೀ ಕಾರವಾರ ಜನತೆ ಬೇಜಾರದಲ್ಲಿದ್ದಾರೆ, ಬೇಸರದಲ್ಲಿದ್ದಾರೆ. ಈ ಈ ರೀತಿ ಆಗ್ತಾ ಇದೆ ಅಂದ್ರೆ ಕಿಮ್ಸ್ ಆಸ್ಪತ್ರೆಯಲ್ಲಿ ಮುಂದೆ ಏನು ಅಂತ, ಮುಂದೆ ಮುಂದೆ ಏನು ಅಂತ. ಇವತ್ತು ಈ ವಿದ್ಯಾರ್ಥಿ ಪ- ಪ್ರಾಣ ತೆಗೆದ್ರು, ಮತ್ತೆ ನಾಳೆ ಯಾರ ಪ್ರಾಣ ತೆಗಿತಾರಂತ ಇವರು. ಅದಕ್ಕಾಗಿ ಇವರನ್ನ ಕಟ್ಟುನಿಟ್ಟಿನವಾಗಿ ಕ್ರಮ ತಗೊಳ್ಬೇಕು ನಮ್ಮ ಡೀನ್ ಪೂರ್ಣಿಮಾ ಅವರು. ನಾನು ಖಡಾಖಂಡಿತವಾಗ್ಲೂ ಹೇಳ್ತಾ ಇದ್ದೇನೆ, ನಾನು ಒಬ್ಬ ಜಿಲ್ಲಾಧ್ಯಕ್ಷ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೇನೆ, ನಾನು ಇಂಥ ವಿದ್ಯಾರ್ಥಿಗಳಿಗೆ ಯಾವಾಗಲೂ ಕೂಡ ಸಪೋರ್ಟ್ ಮಾಡುದಿಲ್ಲ, ಮುಂದೆನೆ ಮಾಡುದಿಲ್ಲ, ಮುಂಚೆನೂ ಮಾಡಿದ್ದಿಲ್ಲ. ನಿಮ್ಗೆ ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೇನೆ, ಡೈರೆಕ್ಟರ್ ಮೇಡಮ್ ಅವರೇ, ಇವರನ್ನ ಡಿಸ್ಮಿಸ್ ಮಾಡಿ. ಯಾಕಂದ್ರೆ ನೋಡಿ, ಬೀಚ್ ಅಲ್ಲಿ ನಿಮ್ಮ ನಿಮ್ಮ ವಿದ್ಯಾರ್ಥಿಗಳು ತಿರುಗ್ತಾ ಇರ್ತಾರೆ ರಾತ್ರಿ ಒಂಬತ್ತು ಹತ್ತು ಗಂಟೆಗೆ. ಏನ್ ಕೆಲಸ ಇವರಿಗೆ? ಇವರು ಸ್ಟಡಿ ಮಾಡ್ಲಿಕ್ಕೆ ಬಂದಿದಾರೋ ಅಥವಾ ಬೀಚ್ ತಿರ್ಲಿಕ್ಕೆ ಬಂದಿದಾರೋ? ನೋಡಿ, ಈ ರೀತಿ ಆಗ್ತಾ ಇದೆ. ನಮ್ಮ ಕಿಮ್ಸ್ ಆಸ್ಪತ್ರೆಗೆ ನಾವೆಲ್ಲರೂ ಹೋರಾಟ ಮಾಡಿ, ಇದೊಂದು ಎರಡ್ ಸಾವಿರದ ಹದಿನೈದರಲ್ಲಿ ನಾವು ಹೋರಾಟ ಮಾಡಿ ಕಾರವಾರನ ಬಂದ್ ಮಾಡಿಕೊಂಡು ಇಡೀ ಸಮಾಜ, ಇಡೀ ಹೋರಾಟಗಾರರು ಇದು ಆಸ್ಪತ್ರೆನ ನಾವು ತಗೊಂಡ್ ತಗೊಂಡ್ ಬಂದಿದ್ದೇವೆ. ಆದ್ರೆ ಈ ರೀತಿ ಸಾಯಿಸ್ಲಿಕ್ಕೆ ಮಕ್ಕಳ ಈ ರಸ್ತೆಯಲ್ಲಿ ಪ- ಈ ಸಾಯಿಸ್ಲಿಕ್ಕೆ ಇಂಥ ಒಂದು ಇದು ಈ ಆಸ್ಪತ್ರೆನ ನಾವು ತರಲಿಲ್ಲ. ಇವತ್ತು ನಾನು ಡೀನ್ ಅವ್ರಿಗೂ ಹೇಳ್ತಾ ಇದ್ದೇನೆ, ನೋಡಿ, ಆಸ್ಪತ್ರೆಯನ್ನ ಸುಧಾರಣೆ ಮಾಡಿ.
ಆಸ್ಪತ್ರೆ ದೊಡ್ಡದಾಗಿದೆ, ಆಸ್ಪತ್ರೆಯಲ್ಲಿ ಎಲ್ಲಾ ಕೂಡ ಸೌಲಭ್ಯ ಇದೆ ಈಗ. ಆದ್ರೆ ಅಲ್ಲಿ ಮೇನ್ ಡಾಕ್ಟರ್ಸ್ ಇಲ್ಲ. ಈಗ ನೋಡಿ, ನಿಮ್ಮ ವಿದ್ಯಾರ್ಥಿಯಲ್ಲಿ ಆಕ್ಸಿಡೆಂಟ್ ಆಗಿದೆ, ಲೋಹಿತಿಗೆ ಮತ್ತೆ ಶಿವದರ್ಶನಿಗೆ ಗೋವಾ ಅಪೋಲೋದಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅದ್ರ ಮುಂಚೆ ಒಬ್ಬ ಆಕ್ಸಿಡೆಂಟ್ ಆಗಿ ಸ್ಕಿಟ್ ಆಗಿ ಬಂದಿದ್ದ ಎಂ ಬಿ ಬಿ ಎಸ್ ವಿದ್ಯಾರ್ಥಿನ ಅವನು ಕೂಡ ಮಂಗಳೂರು ಮಣಿಪಾಲದಲ್ಲಿ ಇದ್ದಾರಂತೆ. ನೋಡಿ, ಇಲ್ಲಿ ನಮ್ಮಲ್ಲಿ ಯಾವುದೇ ರೀತಿ ಒಬ್ಬ ವಿದ್ಯಾರ್ಥಿ, ನಿಮ್ಮಲ್ಲೇ ವಿದ್ಯಾರ್ಥಿಗಳಿಗೆ ಆಕ್ಸಿಡೆಂಟ್ ಆದ್ರೆ ಇಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ, ಒಬ್ಬ ಯಾರೋ ಡಾಕ್ಟರ್ ಇಲ್ಲ ಇಲ್ಲಿ. Karwar ಜನತೆ ರೊಚ್ಚಿಗೆದ್ದಿದ್ದಾರೆ. ಬಾಲಕ ಬಾಲಕ ಸಾವನ್ನಪ್ಪಿ ಅವನ ಕಣ್ಣಿಂದ ನೋಡ್ಕೊಂಡು ಜನರು ಬಹಳಷ್ಟು ರೊಚ್ಚಿಗೆದ್ದಿದ್ದಾರೆ. ನಾನು ಕಣ್ಣಾರೆ ಕಂಡಿದ್ದೇನೆ ಇಂಥ ಒಂದು ಇಷ್ಟೆಲ್ಲ ಆಕ್ಸಿಡೆಂಟ್ ನೋಡಿದ್ದೇನೆ ನಾನು. ಎಷ್ಟೊಬ್ಬ ಜನರಿಗೆ ನಾನು ರಸ್ತೆಯಲ್ಲಿ ಬಿದ್ದರೆ ಆ, ಆಸ್ಪತ್ರೆಗೆ ಹಾಕ್ತೇನೆ. ಆದ್ರೆ ಇಂಥ ಒಂದು ಘಟನೆ ನಾನು ನನ್ನ ಲೈಫಲ್ಲಿ ಫಸ್ಟ್ ಟೈಮ್. ಯಾಕಂದ್ರೆ ಆ ಪಾಪ ಚಿರಂಜೀವಿ ಸಾವನ್ನಪ್ಪಿದ್ದಾನೆ, ಅವ್ನ ಪೋಸ್ಟ್ ಮಾರ್ಟಮ್ ಅನ್ನ ತಗೊಂಡು ಇದು ಆಂಬ್ಯುಲೆನ್ಸ್ ಅಲ್ಲಿ ತಗೊಂಡ್ ಬರ್ತಾ ಇದ್ದಾರೆ. ಆದ್ರೆ ಅವ್ರ ತಾಯಿ KIMS ಆಸ್ಪತ್ರೆಯಲ್ಲಿ I C U ಇದ್ದಾರೆ. ಇದು ಕೂಡ KIMS ಆಸ್ಪತ್ರೆಯಲ್ಲೇ ಪೋಸ್ಟ್ ಮಾರ್ಟಮ್ ಆಗಿತ್ತು. ಆದ್ರೆ ತಾಯಿ ಏನ್ ಕೊನೆ ಆಸೆ ಹೇಳ್ತಾ ಇದ್ದಾರೆ, ನನ್ನ ಮಗನನ್ನ ನಾನು ನೋಡ್ಬೇಕು ಅಂತ ಹೇಳ್ಕೊಂಡು. ಆ ಟೈಮಲ್ಲಿ ನಾನು ಆಸ್ಪತ್ರೆಯಲ್ಲಿ ಇದ್ದೆ. ಆ ತಾಯಿ I C U ಆ ತಾಯಿಗೆ ಸ್ಟ್ರಕ್ಚರ್ ಮೇಲೆ ತಗೊಂಡ್ಬರ್ತಾರೆ, ಆ ಮಗನನ್ನ ಆಂಬ್ಯುಲೆನ್ಸ್ ಇಂದ ತಗೊಂಡ್ಬರ್ತಾರೆ. ಆ ಅಮ್ಮ ಆ ಮ ತನ್ನ ಮಗನನ್ನ ತನ್ನ ಬೆಡ್ ಮೇಲೆ ತನ್ನ ಬೆಡ್ ಮೇಲೆ ಮಲಗಿಸಿ ಆ ಒಂದು ಕಣ್ಣೀರು ನೀರು ಹಾಕಿದ್ದು ನೋಡಿದ್ರೆ ಶೇ, ಅದು ಯಾರು ಯಾರಿಗೂ ಅಂತ ಒಂದು ಸನ್ನಿವೇಶ ಬೇಡ, ಯಾರಿಗೂ ಬೇಡ. ಅದು ದೇವರು ಈ ರೀತಿ ಮಾಡಬಾರ್ದಿತ್ತು, ಮಾಡಿದ್ದಾನೆ. ಎಲ್ಲ ಇಡೀ ನರ್ಸ್ಗಳು, ಆಯಾಗಳು, ಡಾಕ್ಟರ್ಸು, ಆಂಬ್ಯುಲೆನ್ಸ್ ಡ್ರೈವರ್ ಹಿಡಿದು ಎಲ್ಲ ಸೆಕ್ಯೂರಿಟಿ ಗಾರ್ಡ್ ಇದ್ರು ಕಣ್ಣಿಂದ ನೀರು ತೆಗ್ದಿದ್ದೆ ತೆಗ್ದಿತ್ತು. ನೋಡ್ಲಿಕ್ಕಾಗಲ್ಲ. ಯಾಕಂದ್ರೆ ತಾಯಿ ಅಪ್ಕೊಂಡು ತನ್ನ ಮಗನನ್ನ, ಅಯ್ಯೋ ತಾಯಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ತಾಯಿ ಕೂಡ I C ಯುದಲ್ಲಿ ಇದ್ದವಳು ಪೇಷಂಟ್, ಪಾಪ ಅವಳು ಕೂಡ ಇಂಜೂರ್ಡ್ ಇದ್ದಾಳೆ. ಅವಳಿಗೆ ಪಾಪ ಮಾತಾಡ್ಲಿಕ್ಕೆ ಶಬ್ದನೇ ಇಲ್ಲ. ಆ ಮಗನಿಗೆ ಪಾಪ ಆ ಮಗ ಹಾ ಇಲ್ಲ ಹ್ಞೂ ಇಲ್ಲ, ಆ ಮಗಂದು ಆವಾಜ ಇಲ್ಲ ಅಂತ ಸಿಚುವೇಶನ್ ನಾನು ಕೂಡ ಕಣ್ಣಾರೆ ಕಂಡೆ. ಆದ್ರೆ ಡೀನ್ ಅವ್ರಿಗೆ ಹೇಳ್ತಾನೆ, ಇವರು ಸರ್ಟಿಫಿಕೇಟ್ ಅನ್ನ ಕಿತ್ತು ಬೀಸಾಕ್ಬಿಡಿ, ಇವ್ರನ್ನ ಡಿಸ್ಮಿಸ್ ಮಾಡಿ, Karwar ಕಾಲೇಜಿಂದಾನೇ ಡಿಸ್ಮಿಸ್ ಮಾಡಿ ಅಂತ ಹೇಳ್ಕೊಂಡು ನಾನು ಡೀನ್ ಅವ್ರಿಗೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಮತ್ತೆ ಮತ್ತೆ ಈ ರೀತಿ ಘಟನೆ ಆಗೋದು ಬೇಡ. ಘಟನೆ ಆದ್ರೆ ಮತ್ತೆ Karwar ಜನತೆ ಉಗ್ರ ಹೋರಾಟ ಮಾಡ್ತಾರೆ, Karwar ಬಂದ್ ಮಾಡ್ತಾರೆ, ನಿಮ್ಮ ಕಾಲೇಜ್ ವಿರುದ್ಧನೇ ಹೋರಾಟ ಮಾಡೋದಂತೂ ಖಡಾಖಂಡಿತ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೆ ನಾನು. ಇಂಥ ಮತ್ತೆ ಮುಂದೆ ಘಟನೆ ಆಗೋದ್ ಬೇಡ, ಅವರನ್ನ ಡಿಸ್ಮಿಸ್ ಮಾಡಿ ಹೊರ ಕಳಿಸಿ. ಯಾಕಂದ್ರೆ ಮುಂದೆ ವಿದ್ಯಾರ್ಥಿಗಳು ಈ ರೀತಿ ಆಗ್ಬಾರ್ದು, ಮತ್ತೆ ರ್ಯಾಶ್ ಡ್ರೈವಿಂಗ್ ಮಾಡಬಾರ್ದು, ರ್ಯಾಶ್ ಡ್ರೈವಿಂಗ್ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾ ನಾನು ಈ ಒಂದು ಆ, ಚಿರಂಜೀವಿ ವಿದ್ಯಾರ್ಥಿ ಆ, ದೇವರ ಆತ್ಮಕ್ಕೆ ಶಾಂತಿ ನೀಡಲಿ. ಮತ್ತೆ ಅವ್ರ ತಾಯಿ ಆಸ್ಪತ್ರೆಯಲ್ಲಿ ಇದಾರಲ್ಲ, ಅವ್ರಿಗೆ ಬೇಗ ಗುಣಮುಖ ಆಗ್ಲಿ, ಅವ್ರ ತಂದೆಗೆ ಕೂಡ ದೇವರು ಧೈರ್ಯ ಕೊಡಲಿ.
ಈ ವಿದ್ಯಾರ್ಥಿ ಮೃತಪಟ್ಟಿದ್ದು ನಮಗೆ ತುಂಬಾ ಆಘಾತವನ್ನು ಉಂಟು ಮಾಡಿದೆ ಸರ್. ಇಂಥ ಘಟನೆಗಳು ಎಲ್ಲಿ ನಡಿಬಾರ್ದು, ಯಾಕಂದ್ರೆ ತುಂಬಾ ಮನಸ್ಸಿಗೆ ನೋವನ್ನು ಉಂಟು ಮಾಡಿದೆ.